ಎಲ್ಲರೂ ಓದಬೇಕು ಇಲ್ವಾ? ಎಲ್ರಿಗೂ ಗೊತ್ತಾಗಬೇಕು. ಇಲ್ಲಿ ಯಾರು ಕೂಡ ಹಣವನ್ನು ಸಂಗ್ರಹಣೆ ಮಾಡೋಂಗಿಲ್ಲ. ಇದೇನು ಮಾಡಿದ್ರು ಕೂಡ ಇಲ್ಲಿ ಎಲ್ಲ ಗೊತ್ತಾಗಬೇಕು, ಎಲ್ಲರಿಗೂ ಓದಬೇಕು. ಸಂಪೂರ್ಣವಾಗಿ ಒಂದು ಕಾಪಿಯನ್ನ ನಾನು ಕೊಡಬೇಕು. ಈ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಾನು ಇಷ್ಟೊಂದು ಲವಲವಿಕೆಯಿಂದ ಇಷ್ಟೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿಕ್ಕೆ ಸಹಕರಿಸಿದ ಪ್ರತಿಯೊಬ್ಬರು, ಕೇಬಲ್ ಅಂತನಾಗಿರ್ಬೋದು, ಕುಟೋನಿ ಆಗಿರ್ಬೋದು, ಬಾಲರಾಜ್ ಆಗಿರ್ಬೋದು, ಹರಿ ಆಗಿರ್ಬೋದು, ಎಲ್ಲರೂ ಕೂಡ ನಾನು ತುಂಬ ಹೃದಯ ವಂದನೆಯನ್ನ ನಿಮ್ಮೆಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೀನಿ. ಸಂತ ಅಂತೋಣಿಯವರು ಇವರ ಕುಟುಂಬಗಳನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ, ಇನ್ನೂ ಹೆಚ್ಚಾಗಿ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ, ನಮ್ಮ ಧರ್ಮ ಕೇಂದ್ರವನ್ನ ಭಕ್ತಿ ವಿಶ್ವಾಸದಲ್ಲಿ ಮುನ್ನಡೆಸುವಂತ ಶಕ್ತಿಯನ್ನ ಸಂತ ಅಂತೋಣಿಯವರಿಗೆ ನೀಡಲಿ ಅಂತ ನಾನು ಹಾರೈಸ್ತಾ ನನ್ನ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಹಾಗೆಯೇ ಕ್ಷಮೆ ಇರಲಿ, ಕೆಲವು ವಿಚಾರಗಳನ್ನು ಇಲ್ಲಿ ಮರೆತಿದ್ದೆ. ಈ ಗುಡಿಗೆ ಲೈಟ್ ಮತ್ತು ಹೂಗಳ ಅಲಂಕಾರಕ್ಕೆ ದುಬೈ ಬಾಲರಾಜ್ ಮತ್ತು ಕುಟುಂಬದವರು ನೀಡಿರುತ್ತಾರೆ. ಅಡುಗೆ ಪಾತ್ರೆ ಮತ್ತು ಊಟಕ್ಕೆ ಪೆಂಡಾಲ್ ನೀಡಿದವರು ಆಗ್ಲೇ ಹೇಳಿದ್ದೇನೆ. ಬಲಿಪೂಜೆಗೆ ಸ್ಟೇಜ್ ಮತ್ತು ಪೆಂಡಾಲ್ ನೀಡಿದವರು SM tent house ಸಿಜೋನ್ ರವರು. ಜಾಕೋಬ್ ವಿಮಲಾ ಕುಟುಂಬದವರಿಂದ ತರಕಾರಿ ಮತ್ತು ಇತರ ಸಾಮಗ್ರಿಗಳನ್ನು ಬೇಡದಲೆಗೆ ನೀಡಿರುತ್ತಾರೆ. ಮತ್ತು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಇನ್ನೂ ಅನೇಕ ಕೈಗಳು ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರ್ತೀರಿ. ನಿಮ್ಮೆಲ್ಲರನ್ನು ದಯಾಮಯ ದೇವರು ಅಂತೋಣಿಯವರ ಮೂಲಕ ಆಶೀರ್ವದಿಸಲಿ. ಒಂದು ವೇಳೆ ನೀವು ಸಹಾಯ ಮಾಡಿ ಏನಾದ್ರೂ ಮರೆತಿದ್ದರೆ ದಯಮಾಡಿ ಕ್ಷಮೆ ಇರಲಿ. ಅವ್ರಿಗೂ ಕೂಡ ದಯಾಮಯ ದೇವರು ಸಂತ ಅಂತೋಣಿಯವರ ಮೂಲಕ ನಿಮ್ಮನ್ನು ನಿಮ್ಮ ಎಲ್ಲಾ ಕುಟುಂಬಗಳನ್ನು ದಯಾಮಯ ದೇವರು ಆಶೀರ್ವದಿಸಲೆಂದು ಮತ್ತೊಮ್ಮೆ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ಸಂತರೇ ಅಂತೋಣಿಯವರೇ, ನಮಗಾಗಿ ಪ್ರಾರ್ಥಿಸಿರಿ. ಅದ್ಭುತ ಶಾಲಿಯಾದ ಸಂತ ಅಂತೋಣಿಯವರೇ, ಅಂತೋಣಿಯವರೇ, ಅದ್ಭುತ ಶಾಲಿಯಾದ ಸಂತ ಅಂತೋಣಿಯವರೇ, ಅಂತೋಣಿಯವರೇ, ಪವಾಡ ಪುರುಷರೇ ಸಂತರೇ, ಸಹನಶೀಲರೇ ಅಂತೋಣಿಯವರೇ, ಪವಾಡ ಪುರುಷರೇ ಸಂತರೇ, ಸಹನಶೀಲ ಅಂತೋನಿಯವರೇ, ನಮಗಾಗಿ ಪ್ರಾರ್ಥಿಸಿರಿ, ನಮಗಾಗಿ ಪ್ರಾರ್ಥಿಸಿರಿ,
ನಮಗಾಗಿ
ಪ್ರಾರ್ಥಿಸಿರಿ, ನಮಗಾಗಿ ಪ್ರಾರ್ಥಿಸಿರಿ. ಅದ್ಭುತ ಶಾಲಿಯಾದ ಸಂತ ಅಂತೋಣಿಯವರೇ, ಅಂತೋಣಿಯವರೇ, ನಮಗಾಗಿ ಪ್ರಾರ್ಥಿಸಿರಿ, ನಮಗಾಗಿ ಪ್ರಾರ್ಥಿಸಿರಿ, ನಮಗಾಗಿ ಪ್ರಾರ್ಥಿಸಿರಿ, ನಮಗಾಗಿ ಪ್ರಾರ್ಥಿಸಿರಿ.
ಭಕ್ತರಲ್ಲಿ ವಿನಂತಿ, ಅಲ್ಲಿ ಸ್ಥಳದ ಅಭಾವ ಇರೋದ್ರಿಂದ ಒಂದೇ ಸರಿ ಎಲ್ಲರೂ ಹೋದ್ರೆ ಇಕ್ಕಟ್ಟಾಗುತ್ತೆ. ದಯಮಾಡಿ ಚೇರ್ಗಳಲ್ಲಿ ಆಸೀನರಾಗಿರಿ. ಅವ್ರು ಖಾಲಿಯಾದ ನಂತರದಲ್ಲಿ ಆ ಸ್ಥಳಕ್ಕೆ ಹೋಗಲು ಸಾಧ್ಯವಾಗ್ತದೆ, ಇಲ್ಲಾಂದ್ರೆ ಅವ್ರಿಗೆ ಬಡಿಸಲು ಕಷ್ಟ ಆಗ್ತದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಚೇರಲ್ಲಿ ದಯಮಾಡಿ ಕೂತ್ಕೊಳ್ಳಿ. ಎಲ್ಲರಿಗೂ ಸಾಕಷ್ಟು ಆಹಾರವನ್ನು ಮಾಡಿದ್ದಾರೆ, ಎಲ್ಲರಿಗೂ ಸಿಗ್ತದೆ. ದಯಮಾಡಿ ದಯಮಾಡಿ ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ.
ಲಿಸ್ಬನ್ ಪಟ್ಟಣದಲ್ಲಿ ಜನಿಸಿದ ಸಂತ ಅಂತೋಣಿಯವರೇ,
ಲಿಸ್ಬನ್ ಪಟ್ಟಣದಲ್ಲಿ ಜನಿಸಿದಂತ ಅಂತೋಣಿಯವರೇ, ಭಕ್ತಿ ಮಾರ್ಗದಿ ನಡೆದು ಸುಖವ ತೋರಿದ ಓ ನಮ್ಮ ಸಂತರೇ, ಭಕ್ತಿ.